ಲಿಂಗನಮಕ್ಕಿ ಜಲಾಶಯದಲ್ಲಿ ನೀರಿನ ಮಟ್ಟ ನಿರಂತರವಾಗಿ ಏರಿಕೆ ಆಗ್ತಾ ಇರೋದ್ರಿಂದ ಜೋಗ್ ಜಲಪಾತ ಮತ್ತೆ ತನ್ನ ನಿಜ ಸ್ವರೂಪವನ್ನ ಪ್ರದರ್ಶಿಸ್ತಾ ಇದೆ. ಈ ಅದ್ಭುತ ದೃಶ್ಯವನ್ನ ಕಣ್ತುಂಬಿಕೊಳ್ಳಲು ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ವಾರಾಂತ್ಯ ಬಂದ್ರೆ ಜೋಗ್ ಜಲಪಾತ ಪ್ರವಾಸಿಗರ ದಂಡಿನಿಂದ ತುಂಬಿ ಹೋಗ್ತಾ ಇದೆ. ಲಿಂಗನಮಕ್ಕಿ ಜಲಾಶಯದ ನೀರಿನ ಮಟ್ಟ ನಿರಂತರವಾಗಿ ಏರಿಕೆ ಆಗ್ತಾ ಇರುವ ಹಿನ್ನೆಲೆ ಜೋಗ ಜಲಪಾತ ತನ್ನ ವೈಭವದ ತುದಿಗೆ ತಲುಪಿದ್ದು, ಮೈದುಂಬಿ ಹರಿಯುವ ನೋಟವನ್ನ ಕಣ್ತುಂಬಿಕೊಳ್ಳಲು ಸಾವಿರಾರು ಪ್ರವಾಸಿಗರು ಶನಿವಾರ, ಭಾನುವಾರದಲ್ಲಿ ಹಾಗೂ ರಜೆ ದಿನದಲ್ಲಿ ಜೋಗದತ್ತ ಸಾಗ್ತಾ ಇದ್ದಾರೆ. ಲಕ್ಷಾಂತರ ಪ್ರವಾಸಿಗರನ್ನ ಸೆಳೆಯುತ್ತಿರುವ ಜೋಗ ಜಲಪಾತ ಪ್ರಭಾವಿ ಮೂಲ ಸೌಕರ್ಯದಿಂದಲೂ ಬೆಳೆದು ನಿಲ್ಲಬೇಕು. ಮೂಲ ಸೌಲಭ್ಯಗಳ ಅಭಿವೃದ್ಧಿಗೆ ಆದ್ಯತೆ ಕೊಡುವುದು ಕಾಲದ ತಾತ್ವಿಕ ಅವಶ್ಯಕತೆ. ಪಾರ್ಕಿಂಗ್, ಶೌಚಾಲಯ, ಕುಡಿಯುವ ನೀರು, ನಿರ್ದಿಷ್ಟ ಪಥ, ತುರ್ತು ವೈದ್ಯ ಸಹಾಯ, ಪಠ್ಯ ಮಂಡಳಿ, ನಕ್ಷೆಗಳು ಇವೆಲ್ಲವೂ ಪ್ರವಾಸಿಗನ ಪ್ರಾಥಮಿಕ ಹಕ್ಕು. ಆದರೆ ಇತ್ತೀಚಿನ ಕಾಲದಲ್ಲಿ ಟಿಕೆಟ್ ದರ ಏರಿಕೆ, ಪ್ರವೇಶ ನಿಯಂತ್ರಣ, ಕಾಮಗಾರಿಗಳ ಡಿಸೈನ್ ಮೇಲೆ ಹೆಚ್ಚು. ಆದರೆ ನೆಲೆ ನಿಂತ ಮೂಲ ಸೌಲಭ್ಯ ಇನ್ನೂ ಅನೇಕ ಕಡೆಯಲ್ಲಿ ಅಪೂರ್ಣವಾಗಿದೆ.